ವಿಧಾನಸಭಾ ಕಲಾಪದಲ್ಲಿ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರು ತಮ್ಮ ಕ್ಷೇತ್ರದಲ್ಲಿ ಕಾಡಾನೆಗಳ ಉಪಟಳ ಮಿತಿ ಮೀರಿದೆ, ಹಾಗಾಗಿ ಅರಣ್ಯ ಇಲಾಖೆಯು ಕೂಡ ಆನೆಗಳನ್ನು ಓಡಿಸಲು ಶಕ್ತವಾಗಿಲ್ಲ. ಹೆಂಗೋ ಆನೆಗಳನ್ನು ಅವರು ಇಲಾಖೆಯವರೇ ಸಾಯಿಸ್ತಾರೆ, ಅದ್ರ ಬದಲು ನಮಗೆ ಅಂದರೆ ರೈತರ ಕೋವಿಗಳಿಗೆ ನೀವು ಲೈಸೆನ್ಸ್ ಕೊಡಿ, ನಾವು ಅದನ್ನು ನಾವೇ ಮುಗಿಸ್ತೀವಿ ಅನ್ನೋ ಥರ ಮಾತನಾಡಿದ್ದಾರೆ.
ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ, ಗ್ರಾಮೀಣ ಪ್ರದೇಶದ ಜನ ಆನೆ ಹಾವಳಿಯಿಂದ ತತ್ತರಿಸಿ ಹೋಗಿದ್ದಾರೆ. ಪೊಲೀಸ್ ಅರಣ್ಯ ಇಲಾಖೆಯ ಫಾರೆಸ್ಟ್ಗೆ DFOಗೆ ಫೋನ್ ಮಾಡಿದ್ರೆ ಯಾವುದೇ ಸ್ಪಂದನೆ ಕೊಡ್ತಾ ಇಲ್ಲ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅಂಗಡಿಯಿಂದ ಪಟಾಕಿ ತಂದು ಎರಡು ಪಟಾಕಿ ಸಿಡಿಸಿ ಓಡಿಸ್ತೀವಿ ಅಂತ ಹೇಳ್ತಾರೆ. ಇದು ವಾಸ್ತವವಾಗಿ ನಡೀತಕ್ಕಂಥದ್ದು. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ, ನಿಮಗೆ ಇದನ್ನು ಪರಿಹಾರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ರೈತರ ಕೋವಿಗೆ ಅವಕಾಶ ಮಾಡಿಕೊಡಿ. ನೀವು ಹೇಗೂ ಕೊಲೆ ಮಾಡ್ತಾ ಇದ್ದೀರಿ ಅದನ್ನು, ಆನೆಗಳನ್ನು ರೈತರಿಗೆ ಅವಕಾಶ ಮಾಡಿಕೊಡಿ. ನಾವು ಗುಂಡಿಟ್ಟು ಸಾಯಿಸ್ತೇವೆ ಅದನ್ನು. ಆ ಪರಿಸ್ಥಿತಿಯಲ್ಲಿ ಇವತ್ತು ರೈತರಿದ್ದಾರೆ. ನೀವು ಹೇಳಿದ ಕಾರಣಕ್ಕೋಸ್ಕರ ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಪಶ್ಚಿಮ ಘಟ್ಟದ ಬದಿಯಲ್ಲಿರ್ತಕ್ಕಂಥ ಜನ ಇವತ್ತು ತತ್ತರಿಸಿ ಹೋಗಿದ್ದಾರೆ.
ಅಲ್ಲ ಹರೀಶ್ ಅವರೇ, ಹರೀಶ್ ಪೂಂಜಾ ಅವರೇ, ಉತ್ತರ ಮಂತ್ರಿಗಳೇ ಉತ್ತರ ಕೊಡಿ.
ರಾತ್ರಿ ಮಲಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಗ್ರಾಮೀಣ ಪ್ರದೇಶದ ಜನ ಇಲ್ಲ. ದಯವಿಟ್ಟು ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕೆನ್ನುವಂಥದ್ದನ್ನು ನಾನು ಅರಣ್ಯ ಸಚಿವರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ.
ಇದಕ್ಕೆ ಅರಣ್ಯ ಸಚಿವರು ಕೂಡ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿದ್ದೀರಿ. ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿದ್ದು ವನ್ಯಜೀವಿಗಳಿಗೆ ಕೊಲ್ಲಿಕ್ಕೆ ಅವಕಾಶ ಕೊಡಿ ಅನ್ನುವಂತ ಮಾತನ್ನು ಹೇಳ್ತೀರಿ. ಅತ್ಯಂತ ಇದು ದುರದೃಷ್ಟಕರವಾದಂತ, ಅತ್ಯಂತ ಇಲ್ಲ ದುರದೃಷ್ಟಕರವಾದಂತ ಒಂದು ಸಂಗತಿ.
ಮನುಷ್ಯರಿಗೆ ಬದುಕಲಿಕ್ಕೆ ಹಕ್ಕಿದೆಯಾ? ಪ್ರಾಣಿಗಳಿಗೂ ಅಷ್ಟೇ ಹಕ್ಕಿದೆ.
ಸರ್, ಇವತ್ತು
ಕೇಳಿ ಪೂರ್ತಿ, ನೀವು ಹೇಳಿದ್ದೆಲ್ಲ ಕೇಳಿದ್ದೀನಿ, ನಾನು ಹೇಳಿದ್ ಕೇಳಿ, ಕೂಡಿ ಕೂಡಿ, ನಾನು ಹೇಳ್ತೀನಿ ಆಮೇಲೆ ಮತ್ತೆ.
ಅಲ್ಲ ಸರ್, ನಾನು ಒಂದ್ ನಿಮಿಷ, ನಾನು ಹೇಳಿರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದ ಜನರ ಭಾವನೆ ಹೇಳಿರ್ತಕ್ಕಂಥದ್ದು, ಜನರ ಭಾವನೆ ಹೇಳ್ತಿರ್ತಕ್ಕಂಥದ್ದು.
ಹೌದಪ್ಪ.
ಭಾವನೆಗಳು ಕಾಲ ಕಾಲಕ್ಕೆ ಬದಲಾವಣೆ ನೀವು ಜನಪ್ರತಿನಿಧಿ ಇದ್ದೀರಿ, ನೀವೊಬ್ಬ ಜನಪ್ರತಿನಿಧಿಯಾಗಿ ಜನರ ಭಾವನೆಗಳಿದ್ದಂತಹ
ಭಾವನೆ ಇವತ್ತು ಇಲ್ಲಿರ್ತಕ್ಕಂಥ ಬಂಧುಗಳು ಕೇಳಿರ್ತಕ್ಕಂಥದ್ದು, ನಾವು ಮಾತಾಡ್ತಕ್ಕಂಥದ್ದು ನಮ್ದಲ್ಲ, ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಟುಕೊಂಡು ಮಾತಾಡಿದ್ದು.
ಹರೀಶ್ ಅವರೇ,
ಸಂದರ್ಭದಲ್ಲಿ ಅವರಿಗೆ ಮನದಟ್ಟು ಮಾಡಿಕೊಳ್ಳುವಂತ ಕೆಲಸ ನೀವು ಮಾಡಬೇಕಾಗತ್ತೆ.
ಇವತ್ತು ಜನ ಗ್ರಾಮೀಣ ಪ್ರದೇಶದ ಜನರ ಭಾವನೆ ಬಗ್ಗೆ ಹೇಳಿದ್ದೀನಿ.
ಆಯ್ತು, ನೀವು ಪ್ರಶ್ನೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಶಾಸಕರ ಮಾತುಗಳಿಗೆ ಬಹಳಷ್ಟು ವಿರೋಧ ವ್ಯಕ್ತವಾಗಿದೆ. ಪರಿಸರ ಹೋರಾಟಗಾರ ಜೋಸೆಫ್ ಹೂವರ್ ಕೂಡ ಈ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ, ಒಬ್ಬ ಬಿಜೆಪಿ ಶಾಸಕ ಹಿಂದುತ್ವದ ಬಗ್ಗೆ ನಂಬಿಕೆ ಇರುವಂಥವ್ರು ಲಕ್ಷ್ಮಿ ಅಂತ ಆನೆಯನ್ನು ಪೂಜೆ ಮಾಡ್ತಾರೆ, ನಾವು ಸಾಯಿಸ್ತೀವಿ ಕೊಡಿ ಅಂತ ಹೇಳ್ತಾರೆ ಅಂತಂದ್ರೆ ಎಷ್ಟು ನಿಕೃಷ್ಟವಾಗಿ ಹೋಗಿದ್ದಾರೆ. ಇನ್ನು ಮುಂದೆ ಮನುಷ್ಯರನ್ನು ನಾವು ಇದೇ ತರ ಪರ್ಮಿಷನ್ ಕೊಡಿ ಅಂತ ಕೇಳುವಷ್ಟು ಮಟ್ಟಿಗೆ ಅವರು ಬರ್ತಾರೆ ಅಂತ ಹೇಳಿ ಜೋಸೆಫ್ ಹೂವರ್ ಅವರ ಮಾತುಗಳೇನು ಅಂತ ಹೇಳಿ ಈ ವಿಡಿಯೋದಲ್ಲಿದೆ ನೋಡಿ.
ಹರೀಶ್ ಪೂಂಜಾ ಒಂದು MLA, ಅವ್ರ ಲಾ ಮೇಕರೋ ಅವ್ರ ಲಾ ಬ್ರೇಕರ್ ಅಂದ್ಬಿಟ್ಟು ಜನ ತಿಳ್ಕೊಬೇಕಾಗಿರುತ್ತೆ. ಅವರು ಈಗ ಕಾಡಾನೆ ಏನಾದರೂ ಊರ ಕಡೆ ಬಂದುಬಿಟ್ರೆ ಅದನ್ನು ಶೂಟ್ ಮಾಡೋಕ್ಕೆ ಅವಕಾಶ ಕೊಡಿ, ಪರ್ಮಿಷನ್ ಕೊಡಿ ಅಂದ್ಬಿಟ್ಟು ಗೌರ್ಮೆಂಟ್ನ ಕೇಳ್ಕೊಂಡಿದ್ದಾರೆ. ಇವ್ರಿಗೇನು ಸ್ವಲ್ಪ ಆದರೂ ಅರ್ಥ ಇದೆಯಾ? ವನ್ಯಜೀವಿ ನಾವೆಲ್ಲ ಒಟ್ಟಿಗಿರೋದು, ಕೋ ಎಕ್ಸಿಸ್ಟೆನ್ಸ್. ಇವತ್ತೇನೋ ಎದ್ಬಿಟ್ಟು ಯಾರಿಗೋ ಅಪಾಯ ಆಗಿದೆ ಅಂದ್ಬಿಟ್ಟು ಒಂದೇ ಸತಿ ಎತ್ಕೊಂಡು ಬಂದೂಕ ಕೊಡಿ, ಶೂಟ್ ಮಾಡಿಬಿಡ್ತೀವಿ, ಪರ್ಮಿಷನ್ ಕೊಡಿ ಅಂದರೆ ಸ್ವಲ್ಪ ಆದರೂ ಜವಾಬ್ದಾರಿ ಬೇಕು. ಒಬ್ಬರು ಪಬ್ಲಿಕ್ ಫಿಗರ್ ಇದ್ದಾಗ ಮಾತಾಡಿದಾಗ ಸ್ವಲ್ಪ ಸೆನ್ಸಿಬಲ್ ಆಗಿ ಮಾತಾಡಬೇಕು. ಏನಕ್ಕೆ ಆಗ್ತಿದೆ, ಅದಕ್ಕೇನು ಸೊಲ್ಯೂಷನ್ ಇದೆ. ಫಸ್ಟ್ ಆಫ್ ಆಲ್ ಇವ್ರು ಮಾಡಿರೋದು, ಇವ್ರುಗಳೆಲ್ಲ ಸೇರಿಕೊಂಡು ಆ ಕಾಡನ್ನು ಹಾಳು ಮಾಡಿಬಿಟ್ಟಿದ್ದಾರೆ, ನಾಶ ಮಾಡಿಬಿಟ್ಬಿಟ್ಟಿದ್ದಾರೆ. ಆ elephant ಕಾರಿಡಾರ್, ಅನಿಮಲ್ ಕಾರಿಡಾರ್ ಅಂತ ಅದನ್ನು ಹಾಳು ಮಾಡಿಬಿಟ್ಟಿದ್ದಾಯಿತು. ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂದ್ಬಿಟ್ಟು ಹಾಳು ಮಾಡಿ ಜಾಗನ ಈಗ ಪ್ರಾಣಿಗಳು ಕಾಡು ಜಾಗ ಹೋಗೋದು ಇಲ್ದವ್ರೆ ಊರ ಕಡೆ ಬಂದರೆ ಅದನ್ನು ಸಾಯಿಸ್ಬಿಡಿ ಅನ್ನೋಕ್ಕೆ ಒಂದು ಜನ ರೆಪ್ರೆಸೆಂಟೇಟಿವ್, ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಹಿಂಗೆ ಮಾತಾಡೋದು ಸರಿ ಇಲ್ಲ. ಅವ್ರ ಬಗ್ಗೆ ಮುಂಚೆನೇ ತೊಂದರೆಗಳಿತ್ತು. ಅವರು ದಕ್ಷಿಣ ಕನ್ನಡದೊಳಗೆ ಗಲಾಟೆ ಮಾಡಿದಾಗ ಒಂದು ಫಾರೆಸ್ಟ್ ಆಫೀಸರ್ಗೆ ಅಬ್ಯೂಸ್ ಮಾಡಿದಾಗ ಅವ್ರ ಮೇಲೆ FIR ಆಗಿದೆ ಅಕ್ಟೋಬರ್ 2023 ಒಳಗೆ. ತಿರ್ಗಾ ಈ ಥರ ಬಂದು ಮಾಡ್ತಾ ಇರ್ತಾರಲ್ಲ, ನಾವು ಇವತ್ತು ಕೇಳ್ಕೊತೀವಿ. ಪಾಪ ನಮ್ಮ ಯಡಿಯೂರವರು ಕೊಡಗು ಮೈಸೂರು MP, ಮತ್ತು ನಮ್ಮ ಸದಾನಂದ ಅವರು ಮಾಜಿ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರ್ ಕರ್ನಾಟಕ, ಅವರು ಮೊನ್ನೆ ನಮ್ಮ ವಯನಾಡ್ ಎಲೆಕ್ಷನ್ ಟೈಮ್ ಒಳಗೆ ಯಾವ ಸರ್ಕಾರ ಇಲ್ಲ, ನಾವು ನೈಟ್ ಟ್ರಾಫಿಕ್ ಓಪನ್ ಮಾಡಿದ್ವಿ, ಅವರಿಬ್ಬರು ಸರಿಯಾಗಿ ಹೇಳಿದ್ರು, ಇಲ್ಲ ಮಾಡೋಂಗಿಲ್ಲ, ಕಷ್ಟ ಆಗತ್ತೆ, ಫಾರೆಸ್ಟ್ನ ಉಳಿಸ್ಬೇಕು ಅಂದ್ಬಿಟ್ಟು ನಮ್ಮ ಯಡಿಯೂರವರು ಮತ್ತು ನಮ್ಮ ಸದಾನಂದ ಗೌಡರು ಹೇಳಿದ್ದಾರೆ. ಇವತ್ತು ನಾವು ಕೇಳ್ಕೊತಿದ್ದೀವಿ ಈ ಇಬ್ಬರು ನಮ್ಮ ಸದಾನಂದ ಗೌಡ್ರಿಗೂ ಮತ್ತು ಯಡಿಯೂರಿಗೆ, ದಯವಿಟ್ಟು ಹರೀಶ್ ಪೂಂಜಾಗೆ ಮತ್ತು ಕಗೇರೆ ಅವ್ರಿಗೆ ಹೇಳ್ಬೇಕು. ಮೊನ್ನೆ ಹೋಗಿ ಸೋಮಣ್ಣ ಅವ್ರ ಹತ್ರ, MP ಹತ್ರ ಕೇಳಿದ್ದಾರೆ, ಹುಬ್ಳಿ ಅಂಕೋಲ ಲೈನ್ ಓಪನ್ ಮಾಡಿಕೊಡಿ. ಅಲ್ಲಿ ನೋಡಿದ್ರೆ ಇನ್ನೊಬ್ಬರು MP ಇದ್ದಾರೆ, BY Yediyurappa ಅವ್ರ ಮಗ ರಾಘವೇಂದ್ರ, ಅವರು ಎಲ್ಲಾದ್ರಿಗೂ ನುಗ್ಗಿ ನಾಶ ಮಾಡಬೇಕು ಅಂದ್ಬಿಟ್ಟು ಅವರು ಪ್ರಯತ್ನ ಮಾಡ್ತಿದ್ದಾರೆ. ಇಂಥ ಸಂದರ್ಭ ಹೇಗಿದೆ ಅಂದರೆ ನಾವೆಲ್ಲ ಪರದಾಡ್ತಿದ್ದೀವಿ, ರೈತರು ಪರದಾಡ್ತಿದ್ದಾರೆ. ಆನೆ ಒಂದೆರಡು ಬರ್ಬೋದು, ಈ ನಾಶ ಮಾಡ್ತಿರೋದು ಕಾಡನ್ನು ಮಾಡಿಬಿಟ್ಟು ಜನಕ್ಕೆ ಇವಾಗ ನೀರು ಕುಡಿಯೋಕ್ಕಿಲ್ಲ, ರೈತರು ಒದ್ಲಾಡ್ತಾರೆ ಬೆಳೆ ಬೆಳ್ಸೋಕ್ಕೆ. ಅದಾದಾಗ ತಿರ್ಗಾ ಮಳೆ ಜಾಸ್ತಿ ಬಂದಾಗ ಬೆಳೆದಿರೋದು ಹಾಳಾಗೋಗ್ತಿದೆ. ಇಂಥ situation, climate, extreme climate events ಇದ್ದಾಗ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಬೇಕು ಪೊಲಿಟಿಷಿಯನ್ಸ್ಗೆ. ಏನೋ ಬೇಕಾಬಿಟ್ಟಿ ಮಾತಾಡೋದಲ್ಲ, ಸುಮ್ಮನೆ ಸ್ಟೇಟ್ಮೆಂಟ್ಸ್ ಮಾಡೋದಲ್ಲ, ಸ್ವಲ್ಪ ಯೋಚಿಸಿ ಮಾಡಿ. ಫ್ಯೂಚರ್ ಜನ್ರೇಷನ್ಸ್ಗೂ ಏನೋ ಬಿಟ್ಟು ಹೋಗ್ಬೇಕು ನಾವುಗಳು. ಬೇರೆ ನೀವು ಹೊಟ್ಟೆ ತುಂಬಿಕೊಂಡು ನಿಮ್ಮ ಫ್ಯಾಮ್ಲಿ, ನಿಮ್ಮ ಜನ್ರೇಷನ್ ಎಂಜಾಯ್ ಮಾಡೋಕ್ಕಲ್ಲ ಇದು. ಇದು ದೇವ್ರು ಕೊಟ್ಟಿರೋದು ಫ್ಯೂಚರ್ ಜನ್ರೇಷನ್ಸ್, ಮುಂದಿನ ಪೀಳಿಗೆಗೆ ನಾವು ಏನೋ ಬಿಟ್ಟು ಹೋಗ್ಬೇಕಾಗಿದೆ. ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿರಿ. ಮತ್ತು ಈ ಹರೀಶ್ ಪೂಂಜಾಗ ನಾವು ಕಂಡೆಮ್ ಮಾಡ್ತೀವಿ. ಇಂಥ ಮಾತುಗಳು ಒಂದು ಅಸೆಂಬ್ಲಿ ಒಳಗೆ ಮಾತಾಡೋದು, ಯಾವತ್ತಾರು ಒಬ್ಬರು ನಿಂತ್ಬಿಟ್ಟು ನಮ್ಮ ಕಾಡು ಉಳಿಸ್ಬೇಕು, ಜನಕ್ಕೆ ಒಳ್ಳೇದಾಗಬೇಕು ಅಂತ ಯಾವ್ದಾರು ಹೇಳಿದಾರ ಒಬ್ಬರಾದರೂ? ಇವರೆಲ್ಲ ಒಂದು ನಮ್ಮ ರೆಪ್ರೆಸೆಂಟೇಟಿವ್ಸ್, ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್, ಇವರು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಬೇಕು. ನಾವುಗಳು ಸರಿ ಇಲ್ಲ ಇಂಥವ್ರಿಗೆಲ್ಲ ವೋಟ್ ಮಾಡಿ ಇದು ಕೊಡ್ತಿರೋದು, ಪೊಸಿಷನ್ ಕೊಡ್ತಿರೋದು. ಫಸ್ಟ್ ನಾವುಗಳು ಸರಿ ಹೋದರೆ ಇಂಥ ದರಿದ್ರವ್ರಿಗೆಲ್ಲ ನಾವು ಸರಿಯಾಗಿ ಪಾಠ ಕಲಿಸ್ಬೋದು. ಹೇಗೆ ಬಿಹೇವ್ ಮಾಡಬೇಕು, ಹೇಗೆ ಮಾತಾಡಬೇಕು, ಒಂದು ರೆಸ್ಪಾನ್ಸಿಬಲ್ ಆಗಿ ಹೇಗೆ ಸೊಸೈಟಿ ಒಳಗೆ ಲೀಡ್ ಮಾಡಬೇಕು ಅಂದ್ಬಿಟ್ಟು ನಾವು ಹೇಳ್ಕೊಡ್ಬೇಕಾಗಿದೆ ಈಗ ಸಿಚುವೇಷನ್. ಇವ್ರು ಹೇಳೋದೆಲ್ಲ ಒಂದು, ಮಾಡೋದೆಲ್ಲ ಬೇರೆ. ಎಷ್ಟು ಮಟ್ಟಕ್ಕೆ ಆಗಿದೆ ಅಂದರೆ ನಮ್ಮ ಕಾಡನ್ನ ನಾಶ ಮಾಡಿ ಮಾಡಿ ಪಶ್ಚಿಮ ಘಾಟ ಹಾಳಾಗೋಗಿದೆ. ಇವಾಗ ಏನೋ ಒಂದೆರಡು ಆನೆ ಬಂದ್ಬಿಡ್ತಂದಿದ ತಕ್ಷಣ ಬಂದೂಕ ಕೊಟ್ಬಿಡಿ, ನಾವು ಶೂಟ್ ಮಾಡ್ಬಿಡ್ತೀವಿ ಅಂತ ಹೇಳ್ತಾರಲ್ಲ, ನಾಳೆ ಜನಕ್ಕೂ ಹೊಡೀರಿ ಅಂತಾರೆ ಇವರು ಪೂಂಜಾ ಅವರು. ಆಲ್ರೆಡಿ ಸಿಚುವೇಶನ್ ಹಂಗೆ ಬಂದ್ಬಿಟ್ಟಿದೆ ಇಂಡಿಯಾ ಒಳಗೆ. ಒಬ್ಬೊಬ್ಬರ ಮೇಲೆ ಬಿಟ್ಟು ಬಿಟ್ಟು ಜನಕ್ಕೆ ಆಕ್ರೋಶ ಹಾಕಿ ಈಗ ಜನನೂ ಶೂಟ್ ಮಾಡಿಬಿಡಿ ಅಂತ ಹೇಳ್ಬಿಡ್ತಾರೆ ನಾಳೆ. ಆನೆ ಮಾತ್ರ ಇಲ್ಲ, ಜನಕ್ಕೂ ಶೂಟ್ ಮಾಡಿ ಬಂದೂಕ ಕೊಟ್ಬಿಡಿ ಎಲ್ಲರಿಗೂ ಅಂದ್ಬಿಟ್ಟು. ದೇಶ ನಿಮ್ಮದಲ್ಲ, ನಾವೆಲ್ಲ stakeholders. So behave yourself, be responsible. Climate crisis ಎಷ್ಟು ಮಟ್ಟಕ್ಕೆ ಹೋಗಿದೆ ಅಂದರೆ ಎಲ್ಲ ಥರ ಚೇಂಜ್ ಆಗ್ಬಿಟ್ಟಿದೆ. ಸಮ್ಮರ್ ವಿಂಟರ್ ಏನೂ ಇಲ್ಲ, ಈಗ ಎಲ್ಲ ಒಂದೇ ಆಗ್ಬಿಟ್ಟಿದೆ. ವನ್ಯಜೀವಿನ ಕೊಂದಾಕ್ಬಿಡಿ ಅವ್ರು ಹೇಳೋಕ್ಕೊಂದು ಯೋಗ್ಯತೆ ಇದೆಯಾ ಅವ್ರಿಗೆ? ಸ್ವಲ್ಪ ಆದರೂ ಜವಾಬ್ದಾರಿ ಬೇಕು. ಫಸ್ಟ್ ನಾವು ಬೈಕೋಬೇಕು, ನಾವು ಚಪ್ಪಲಿ ಹೊಡ್ಕೋಬೇಕು ನಮ್ಮನ್ನ. ನಾವು ಇಂಥವ್ರಿಗೆಲ್ಲ ಕೊಡ್ತೀವಲ್ಲ ಪೊಸಿಷನ್ಸು.